ಅಮಾನತುಗೊಂಡಿದ್ದ ಶಿಕ್ಷಕಿ ಪುನಃ ಅದೇ ಶಾಲೆಗೆ. ಕಳೆದ ತಿಂಗಳು ದಳಸನೂರು ಸರ್ಕಾರಿ ಶಾಲೆಯ ಶಾಲಾ ಮಾತೆ ಅಧಿಕಾರಿಗಳ, ಶಿಕ್ಷಕರ ಹಾಗೂ ಪುಟಾಣಿ ವಿದ್ಯಾರ್ಥಿಗಳಿಗೆ ಕಿರುಕುಳ ನೀಡುತ್ತಿದ್ದ ಆರೋಪದಲ್ಲಿ ಉಪನಿರ್ದೇಶಕರು ಅಮಾನತುಗೊಳಿಸಿ ಆದೇಶ ಹೊರಡಿಸಿದ್ರು. ಅಮಾನತುಗೊಂಡಿದ್ದ ಶಾಲಾ ಮಾತೆ ಶ್ರೀನಿವಾಸಪುರದ ಜೆಡಿಎಸ್ ಪ್ರಭಾವಿ ರಾಜಕಾರಣಿಗಳ ಕೈಕಾಲು ಹಿಡಿಯುವ ಮೂಲಕ ಪುನಃ ಅದೇ ದಳಸನೂರು ಶಾಲೆಯಲ್ಲಿ ಕಾರ್ಯನಿರ್ವಹಿಸಲು ಕಸರತ್ತು ನಡೆಸುತ್ತಿದ್ದಾರೆಂಬ ಮಾಹಿತಿ ಶಿಕ್ಷಣ ಇಲಾಖೆಯ ಮೂಲಗಳು ತಿಳಿಸಿವೆ. ಅಮಾನತುಗೊಳಿಸಿರುವ ಉಪನಿರ್ದೇಶಕರಿಗೆ ಜೆಡಿಎಸ್ನ ಪ್ರಭಾವಿ ಮುಖಂಡರು ಒತ್ತಡ ಹೇರುವ ಮೂಲಕ ಅಮಾನತುಗೊಂಡಿದ್ದ ಶಾಲೆಗೆ ಹಿಂತಿರುಗಿ ಬರಲು ಸಾಕಷ್ಟು ಕಸರತ್ತಿಗೆ ಕೈ ಹಾಕಿರುವ ಶಾಲಾ ಮಾತೆಗೆ ವಿದ್ಯಾರ್ಥಿಗಳನ್ನು ಉದ್ಧಾರ ಮಾಡುವ ಗುರಿಯೇ ಅಥವಾ ತನ್ನ ವಿರುದ್ಧ ರೊಚ್ಚಿಗೆದ್ದು ಅಮಾನತುಗೊಳಿಸಿರುವವರ ವಿರುದ್ಧ ಸೇಡು ತೀರಿಸಿಕೊಳ್ಳುವ ದುರಾಸೆಯೇ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಒಂದು ಬಾರಿ ಅಮಾನತುಗೊಂಡ ಬಳಿಕ ಪುನಃ ಅದೇ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಲು ಅರ್ಹರಲ್ಲದ ಶಾಲಾ ಮಾತೆಯ ಹಠಕ್ಕೆ ಮಣಿದ ಉಪನಿರ್ದೇಶಕರು ರಾಜಕಾರಣಿಗಳ ಒತ್ತಡ ತಾಳಲಾರದೆ ಸ್ಥಳೀಯ ಅಧಿಕಾರಿಗಳಿಗೆ ಆಕೆಯ ಪರವಾಗಿ ಉತ್ತಮ ಶಿಕ್ಷಕಿ ಎಂಬ ವರದಿಯನ್ನು ಸಲ್ಲಿಸಲು ಸೂಚಿಸಿದ್ದಾರೆಂದು ಹೇಳಲಾಗಿದ್ದು, ಶಾಲಾ ಮಾತೆಯಾದ ವೀಣಾ ಪುನಃ ದಳಸನೂರು ಶಾಲೆಗೆ ಬಂದರೆ ಸದ್ಯಕ್ಕೆ ಉಳಿದಿರುವ ಅಲ್ಪ ಪ್ರಮಾಣದ ವಿದ್ಯಾರ್ಥಿಗಳು ವರ್ಗಾವಣೆ ಪಡೆಯುವ ಮೂಲಕ ಸರ್ಕಾರಿ ಶಾಲೆಗೆ ಶಾಶ್ವತವಾಗಿ ಬೀಗ ಜಡಿದು ಮುಚ್ಚು ಹಾಕುವ ಸಾಧ್ಯತೆಗಳಿವೆ ಅಂತಾರೆ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷರು. ಇನ್ನು ಸರ್ಕಾರಿ ಶಾಲೆಗಳ ಉನ್ನತಿಗೆ ಶ್ರಮಿಸಲು ಅಧಿಕಾರಿ ಸ್ಥಾನದಲ್ಲಿ ಕುಳಿತಿರುವ ಅಧಿಕಾರಿಗಳು ಇತ್ತ ಗಮನಹರಿಸದೆ ಜೆಡಿಎಸ್ ಮುಖಂಡರ ಒತ್ತಡಕ್ಕೆ ಮಣಿಯೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಾರ್ವಜನಿಕ ವಲಯಗಳಲ್ಲಿ ಪ್ರಶ್ನೆಗಳು ಎದ್ದಿದ್ದು, ಈಕೆಯ ಬೆಂಬಲಕ್ಕೆ ನಿಂತ ರಾಜಕಾರಣಿಗಳು ಈಕೆಯ ಪಾಲಿಗೆ ದೇವರುಗಳಾಗಿ ಕಾಣಿಸಿದ್ರು. ರಾಜಕಾರಣಿಗಳಿಗೆ ಮತ್ತು ಅಧಿಕಾರಿಗಳಿಗೆ ಸರ್ಕಾರಿ ಶಾಲೆಗಳ ಉಳಿವಿಗೆ ಸಹಕರಿಸುವ ಜವಾಬ್ದಾರಿ ಇಲ್ವೇ ಎಂಬ ಪ್ರಶ್ನೆ ಎಲ್ಲರಲ್ಲೂ ಕಾಡತೊಡಗಿದೆ.
ಬಾಬು, ನಮ್ಮೂರು ದಳಸ್ನೂರು. ಗೌರ್ಮೆಂಟ್ ಶಾಲೆಯಲ್ಲಿ ಎಸ್ ಡಿ ಎಮ್ ಸಿ ಅಧ್ಯಕ್ಷರು. ಮೊನ್ನೆ ಇಪ್ಪತ್ತೊಂದರಲ್ಲಿ ವೀಣಾ ಟೀಚರ್ ಬಗ್ಗೆ ಡಿ ಡಿಗೆ ಬಿ ಒಗೆ ಕಂಪ್ಲೇಂಟ್ ಕೊಟ್ಟಿದ್ದ ಬಗ್ಗೆ ಅಮಾನತು ಮಾಡಿದರು ಇಪ್ಪತ್ತೊಂದನೇ ತಾರೀಕು. ಅಮಾನತು ಆದಮೇಲೆ ಈಗ ನಿನ್ನೆಯಿಂದ ಊಹಾಪೋಹಗಳು ನಮ್ಮ ಶಾಲೆಗೆ ಮತ್ತೆ ಡಿ ಡಿ ಮುಖಾಂತರ ಬಿ ಒ ಮುಖಾಂತರ ನಮ್ಮ ಶಾಲೆಗೆ ಮತ್ತೆ ಪ್ಲೇಸ್ ಕೊಡ್ತಾರೆ ಅಂತ ಗೊತ್ತಾಯಿತು. ದಯವಿಟ್ಟು ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಶಾಲೆ ಉಳಿಸ್ಕೊಡಿ. ಮತ್ತೆ ಆ ಯಮ್ಮನ್ ಬಂದರೆ ಶಾಲೆ ಉಳಿಯಲ್ಲ. ಹದಿನೈದು ಹದಿನೈದು ವಿದ್ಯಾರ್ಥಿಗಳು ಟಿ ಸಿ ತಗೊಂಡು ಹೋಗಿದ್ದಾರೆ. ಮತ್ತೆ ಎಲ್ಲರೂ ಕ್ಲೋಸ್, ಅದಷ್ಟು ಅದೇ ಕ್ಲೋಸ್ ಆಗುತ್ತೆ ಸ್ಕೂಲು. ಅದರಿಂದ ದಯವಿಟ್ಟು ನಮ್ಮ ಶಾಲೆಯನ್ನು ಉಳಿಸ್ಕೊಡ್ಬೇಕಂತೇಳಿ ಬಿ ಒ ಸಾಹೇಬರಿಗೆ, ಡಿ ಡಿ ಸಾಹೇಬರಿಗೆ ಏನೇ ಒತ್ತಡ ಇದ್ರೂ ಆ ಟೀಚರ್ ವೀಣಾ ಟೀಚರ್ ನಮ್ಮ ಶಾಲೆಗೆ ಬೇಡ, ಬೇರೆ ನೀವೆಲ್ಲನ ಮಾರ್ಗ ತೋರಿಸಿ. ಇಷ್ಟೊಂದು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀನಿ.
ಸರ್ ಮತ್ತೆ ಗಿರ್ಜಾ ಮಿಸ್ ಸರ್ ಹಿಂಗ್ ಬರೋವಾಗ ಸರ್ ಆ ಅಮ್ಮ ಅಲ್ಲಿ ಇರ್ತಾರಲ್ಲ ಸರ್, ಹಿಂಗ್ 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 ಅನ್ಕೊಂಡು ನಾವೆಲ್ಲ ವಾಸನೆ ಅನ್ಬಿಟ್ಟು ಸರ್ ಎಲ್ಲ
ನಾವೆಲ್ಲ ವಾಸನೆ ಅಂತೀವಿ ಸರ್.
ಜಾತಿ ಭೇದ ಇರುತ್ತೆ ಸರ್ ಜಾಸ್ತಿ.
ನಾವ್ ಎಸ್ಸಿಗಳಲ್ಲ ಸರ್, ನಾವ್ ಎಸ್ಸಿಗಳು ಅಂದ್ಬಿಟ್ಟು ಆ ಯಮ್ಮ ಬಾಕ್ಸ್ ಮುಟ್ಟಲ್ಲ ಸರ್.
ಸರ್, ಊಟ
ತೊಳೆಯಕ್ ಮಾತ್ರ ನಮ್ಗೆ ಕೊಡ್ತಾರೆ ಸರ್. ಅಂದ್ರೆ ಆ ಯಮ್ಮ ಊಟ ಎತ್ಕೊಂಡು ಹೋಗಿ ಕೊಡ್ತೀವಿ ಸರ್. ಅವಾಗ ಆ ಯಮ್ಮ ನಮ್ಗೆ ಮುಟ್ಟೋದೇ ಇಲ್ಲ ಸರ್.
ಸರ್, ಬಿರಿಯಾನಿ, ಚಿಕನ್ ಅವೆಲ್ಲ ತಂದು ಮಕ್ಕಳ ಮುಂದೆ ಎಲ್ಲ ತಿಂತಾರೆ ಸರ್.
ಮತ್ತೆ ಸರ್, ನಾವೇನಾದ್ರೂ ಮೊಟ್ಟೆ ಇಟ್ಕೊಂಡು ಹೋದ್ರೆ ಕೈ ತೊಳ್ದ ಅಂತ ಕೇಳ್ತಾರೆ ಸರ್.
ಸರ್.
ಎಲ್ಲ ಟೀಚರ್ಸ್ ಒಂಥರ ಕೇಳಿದ್ರೆ ಈ ಅಮ್ಮ
ನಾವ್ ಕೈ ತೆರೆದು
ಅಂದ್ರೆ ಆಯಮ್ಮನೇ ಒಂಥರ ಸರ್, ಸ್ಪೆಷಲ್ ತರ
ಮಾತ್ರ ಒಂಥರ ಸರ್. ಸಿ ಆರ್ ಪಿ ಮೇಲೆ ಎಷ್ಟು ಇದ್ ಮಾಡಿದಾರೆ ಗೊತ್ತಾ ಸರ್ ಅಯ್ಯಮ್ಮ?
ಸರ್. ಮೊನ್ನೆ ಮೊನ್ನೆ ಒಂದು ಗಲಾಟೆ ಆಯ್ತು ಸರ್. ಹಂಗೆ ಹಿಂಗೆ ಬೈತಾರೆ ಸರ್, ಅಲ್ಕ ಮಾತುಗಳು.
ಸರ್, ಯಾಕೆ ಸರ್ ನಾವಂದ್ರೆ ಆ ಅಮ್ಮಂಗೆ ಇದಿಷ್ಟು? ದಯವಿಟ್ಟು ಆ ಅಮ್ಮನ್ ಮಾತ್ರ ತೆಗೆದ್ಬಿಡಿ ಸರ್. Yes sir.